Welcome to my channel. ಇವತ್ತು ಮಧ್ಯಾಹ್ನದಿಂದ ನಾನು ಏನೇನು ಮಾಡಿದ್ದೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಮತ್ತು ಬ್ಲೌಸ್ ಹೊಲಿಯೋದಿತ್ತು, ಬ್ಲೌಸ್ ಹೊಲಿತಾ ಇದ್ದೀನಿ ನೋಡಿ. ನೀವೆಲ್ಲ ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಡೈಲಿ ನಾ ವಿಡಿಯೋ ಹಾಕ್ತಾ ಇರ್ತೀನಿ, ಬೆಳಗ್ಗೆ ಮತ್ತು ಸಂಜೆ. ದಿನ ನಾ ಏನೇನು ಮಾಡ್ತೀನಿ ಏನಿಲ್ಲ ಎಲ್ಲ ನಿಮಗೆ ಹೇಳ್ಕೋತೀನಿ ನಿಮ್ಮ ಹತ್ರ. ನೀವು ಎಲ್ಲ ರೀತಿಯಿಂದಲೂ ನನಗೆ ಸಪೋರ್ಟ್ ಮಾಡಿ. ಎಲ್ಲ ನಿಮ್ಮ ಎಲ್ಲ ವಿಷಯನೂ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ನೀವು ನನಗೆ ಸಪೋರ್ಟ್ ಮಾಡ್ತಾ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ನೋಡಬೇಡಿ ಪ್ಲೀಸ್. ಯೂಟ್ಯೂಬ್ಲಿಂದ ಏನರ ಆಗ್ಬೋದು ಅಂತ ನನ್ನೊಂದು ಒಂದು ಆಸೆ ನನಗೆ, ಅದರಿಂದ ಏನಾದರೂ ಅರ್ನ್ ಮಾಡಬೇಕು ಅಂತ. ಈಗ ನನಗೆ ತುಂಬ ಭಾಳ ಹೊಲಿಲಿಕ್ಕೂ ಆಗೋದಿಲ್ಲ, ತುಂಬ ತ್ರಾಸಾಗುತ್ತೆ ಹೊಲಿಯೋದು. ಹೀಗಾಗಿ ನಾನು ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಿದ್ದೀನಿ. ಏನಾದರೂ ಅದರಿಂದ ಬೆಳೆದು ಏನಾದರೂ ಮಾಡಬೇಕಂತ ಹೇಳಿ. ನೋಡಿ, ಇದು ಪೈಪಿಂಗ್ ಮಾಡೋದು ಕೊಳ್ಳಿಗೆ. ಈ ಥರ ಕ್ರಾಸ್ ಕಟಿಂಗ್ ಮಾಡಿ ನೀವು ಪೈಪಿಂಗನ್ನು ಮಾಡಬೇಕು ಬ್ಲೌಸಿಗೆ. ನೀವು ಏನಾದರೂ ಟೇಲ್ರಿಂಗ್ ಕಲಿತಾ ಇದ್ದರೆ ನಿಮಗೆ ಯೂಸ್ ಆಗುತ್ತೆ ಅಂತ ನಾನು ತೋರಿಸ್ತಾ ಇದ್ದೀನಿ ಟಿಪ್ಸನ್ನು. ಈ ರೀತಿ ಕೂಡಿಸ್ಕೊಂಡು ಕ್ರಾಸ್ ಪೀಸ್ಗಳನ್ನು ಕೂಡಿಸ್ಕೊಂಡು ಇದನ್ನು ಚೆನ್ನಾಗಿ ಒಂದೇ ಲೆವೆಲಾಗಿ ಕಟ್ ಮಾಡಿಕೊಂಡು ಇದನ್ನು ನಾನು ಈ ಸ್ಟಿಚ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಅದನ್ನು ಪೈಪಿಂಗ್ ಪಟ್ಟಿನ ಈಗ ಇದಕ್ಕೆ ಸ್ಟಿಚ್ ಮಾಡಿಕೊಂಡು ಪೈಪಿಂಗ್ ಮಾಡ್ತಾ ಇದ್ದೀನಿ ನೋಡಿ. ಈ ರೀತಿ ಮೊದಲು ಸ್ಟಿಚ್ ಮಾಡ್ಕೋಬೇಕು. ಒಂದೇ ಲೆವೆಲಾಗಿ ಕರೆಕ್ಟಾಗಿ ಒಂದೇ ಲೆವೆಲ್, ಹೆಚ್ಚು ಕಡಿಮೆ ಅಂತ ಬರಬಾರ್ದು, ಸರಿಯಾಗಿ ಬರಬೇಕು. ನೀವು ಬಿಗಿನರ್ಸ್ ಏನಾರ ಆಗಿದ್ದರೆ ನಿಮಗೆ ತುಂಬ ಯೂಸ್ ಆಗುತ್ತೆ. ಮಧ್ಯ ಮಧ್ಯದಲ್ಲಿ ನಾನು ವಿಡಿಯೋದಲ್ಲಿ ಈ ಥರ ನಿಮಗೆ ಟಿಪ್ಸ್ ಕೊಡ್ತಾ ಇರ್ತೀನಿ, ನೀವು ನೋಡಿಕೊಂಡು ಕಲಿಬಹುದು.
ನೋಡಿ, ಈ ಥರ ಹಚ್ಕೋಬೇಕು. ಪೈಪಿಂಗ್ ಪಟ್ಟಿನ ಹಚ್ಕೊಂಡು ಈ ರೀತಿ ಕಟ್ ಮಾಡ್ಕೋಬೇಕು. ಈಗ ಎಕ್ಸ್ಟ್ರಾ ಏನು ಬಟ್ಟೆ ಇರುತ್ತಲ್ಲ ಅದೆಲ್ಲ ಕಟ್ ಮಾಡ್ಕೋಬೇಕು. ಇಲ್ಲ ಅಂದರೆ ಪೈಪಿಂಗ್ ಕರೆಕ್ಟಾಗಿ ಬರಲ್ಲ. ಒಂದೇ ಲೆವೆಲಾಗಿ ಬಟ್ಟೆ ಕಟ್ ಮಾಡಿಕೊಂಡು ಆಮೇಲೆ ಪೈಪಿಂಗನ್ನು ಮಾಡಬೇಕು. ಈಗ ನೋಡಿ, ಪೈಪಿಂಗ್ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳಿ. ಸಣ್ಣದಾಗಿ ಇಟ್ಕೊಂಡು ಒಂದೇ ಲೆವೆಲಾಗಿ ಬರಬೇಕು. ಅದು ಅದು ಪೈಪಿಂಗ್ ಮಧ್ಯದಲ್ಲಿ ಹೊಲಿಗೆ ಬರಬೇಕು, ಆ ಕಡೆ ಈ ಕಡೆ ಹೋಗಬಾರ್ದು. ಕರೆಕ್ಟಾಗಿ ಆ ಪೈಪಿಂಗ್ ಮಧ್ಯದಲ್ಲಿನೇ ಸ್ಟಿಚ್ ಬರಬೇಕು. ಅಂದರೆ ಪೈಪಿಂಗ್ ನೀಟಾಗಿ ಬರುತ್ತೆ. ಇಲ್ಲ ಅಂದರೆ ಅಡ್ಡಾದಿಡ್ಡಿ ಸ್ವಲ್ಪ ಬರುತ್ತೆ, ನೀಟಾಗಿ ಬರಲ್ಲ. ನೀವು ಹೇಗೆ ಕರೆಕ್ಟಾಗಿ ಇಟ್ಕೋತೀರೋ ಹಾಗೆ ಕರೆಕ್ಟಾಗಿ ಬರುತ್ತೆ, ಅದು ನೀಟಾಗಿ ಒಂದೇ ಲೆವೆಲಾಗಿ ಬರುತ್ತೆ. ನೀವು ಹಿಡ್ಕೊಳ್ಳೋದನ್ನು ಕರೆಕ್ಟಾಗಿ ಹಿಡ್ಕೋಬೇಕು, ಒಂದೇ ಲೆವೆಲಾಗಿ ಇಟ್ಕೋಬೇಕು. ಅಂದರೆ ಕರೆಕ್ಟಾಗಿ ಬರುತ್ತದು ಪೈಪಿಂಗು. ಇಲ್ಲ ಅಂದರೆ ಕರೆಕ್ಟಾಗಿ ಬರೋದೇ ಇಲ್ಲ. ಮೊದ ಮೊದಲಿಗೆ ಸ್ವಲ್ಪ ಕಷ್ಟ ಆಗುತ್ತೆ, ಆಮೇಲೆ ಹೊಲಿತಾ ಹೊಲಿತಾ ಕೈ ಕೊಡುತ್ತೆ, ಕರೆಕ್ಟಾಗಿ ಬರುತ್ತೆ. ನೋಡಿ, ಈ ರೀತಿ ನೀಟಾಗಿ ಇಟ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ಈಗ ನೋಡಿ, ಸ್ಲೀವ್ಸ್, ಇದು ಸ್ಲೀವ್ಸ್ ಹೇಗೆ ಸ್ಟಿಚಿಂಗ್ ಮಾಡೋದಂತ ತೋರಿಸ್ತಾ ಇದ್ದೀನಿ ನಿಮಗೆ. ಈ ರೀತಿ ಇಟ್ಕೊಂಡು ಸ್ಲೀವ್ಸನ್ನು ಮಡಚಿ ಹೊಲ್ಕೋಬೇಕು. ಇವತ್ತು ಎರಡು ಬ್ಲೌಸ್ ಇದ್ದು ಕೊಡೋದು, ಅರ್ಜೆಂಟು ಕೊಡೋದು ಇತ್ತು ಬ್ಲೌಸ್. ಹೀಗಾಗಿ ನಾನು ಇವತ್ತು ಎರಡು ಬ್ಲೌಸ್ ಹೊಲ್ದೀನಿ. ಆಮೇಲೆ ಮತ್ತು ಫಾಲ್ ಗೀಲೆಲ್ಲ ಹಚ್ಚೋದಿದೆ, ಅದೆಲ್ಲ ಫಾಲ್ ತರಬೇಕು ಮಾರ್ಕೆಟಿಗೆ ಹೋಗಿ. ನಾನು ಹೋಲ್ಸೇಲ್ನಲ್ಲಿ ಫಾಲೆಲ್ಲ ತಂದಿಟ್ಟಿರ್ತಿದ್ದೆ, ಆದರೆ ಈಗ ಖಾಲಿಯಾಗಿದೆ, ಈಗ ಹೋಗಿ ತರಬೇಕು ಮತ್ತೇನೆ. ಈಗ ನೋಡಿ, ಅಡುಗೆ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಅಡುಗೆ ಮಾಡ್ತಾಯಿದ್ದೀನಿ. ಸಾರಿಗೆ ಮಸಾಲೆ ರುಬ್ತಾ ಇದ್ದೀನಿ. ಮಸಾಲೆ ರುಬ್ಬಿಕೊಂಡು ಅಡುಗೆ ಎಲ್ಲ ಮಾಡಿಕೊಂಡು ಮತ್ತು ನಾನು ಸ್ಟಿಚಿಂಗ್ ಮಾಡಬೇಕು. ನನ್ನ ವಿಡಿಯೋ ಎಲ್ಲ ಹೇಗೆ ಬರ್ತಾ ಇದೆ ಅಂತ ನೀವು ಕಮೆಂಟ್ ಮೂಲಕ ನನಗೆ ತಿಳಿಸಬೇಕು. ಏನಾದರೂ ನಂದು ತಪ್ಪಿದ್ದಲ್ಲಿ ಅದನ್ನು ನೀವು ಕಮೆಂಟ್ ಮೂಲಕ ತಿಳಿಸಿ, ನಾನು ತಿದ್ದುಕೊಂಡು ಮುಂದಿನ ವಿಡಿಯೋದಲ್ಲಿ ಕರೆಕ್ಟಾಗಿ ಹಾಕ್ತೀನಿ. ಈಗ ನೋಡಿ, ನನಗೆ ಸ್ಟಿಚ್ಗೆ ಬ ಬಂದಿರುವ ಸೀರೆಗಳು ಇವೆಲ್ಲ ಫಾಲ್ ಹಚ್ಚಬೇಕು. ಅದಕ್ಕೆ ಫಾಲ್ ಎಲ್ಲ ನೋಡಬೇಕಂತ ಎಲ್ಲ ತೆಗಿತಾ ಇದ್ದೀನಿ. ಸೀರೆಗಳು ಆರು ಸೀರೆಗಳು ಬಂದಿವೆ ಇವು. ಇದು ನನ್ನ ಕಡೆ ಇರೋದು ಇಷ್ಟೇ ಫಾಲು. ನಾನು ಹೋಲ್ಸೇಲಲ್ಲಿ ಎಲ್ಲ ಫಾಲು, ಲೈನಿಂಗು ಎಲ್ಲ ತಂದಿಟ್ಟಿರ್ತೀನಿ. ಹುಬ್ಬಳ್ಳಿಯಲ್ಲಿ ಹೋಗಿ ಅಲ್ಲಿ ಒಂದು ಸ್ವಲ್ಪ ಚೀಪ್ ಸಿಗುತ್ತೆ, ಇಲ್ಲೇ ರೇಟೂ ಜಾಸ್ತಿ. ಆಮೇಲೆ ನಾನು ಒಂದೊಂದೇ ಫಾಲ್ ತರೋದು ಟೈಮ್ ತುಂಬ ವೇಸ್ಟ್ ಆಗುತ್ತೆ. ಹೀಗಾಗಿ ನಾನು ಒಂದೇ ಸಲ ಫಾಲೆಲ್ಲ ತಂದಿಟ್ಕೋತೀನಿ. ಈಗ ಖಾಲಿ ಆಗಿದೆ ಎಲ್ಲ, ಈಗ ಮತ್ತೆ ಹೋಗಿ ತರಬೇಕು. ಈಗ ನೋಡಿ, ಮ್ಯಾಚಿಂಗ್ ಎಲ್ಲ ಕರೆಕ್ಟ್ ಇಲ್ಲ. ಈಗ ಅದರಲ್ಲಿ ಎಷ್ಟಿದೆ ಅಂತ ನೋಡಬೇಕು, ಸಿಗ್ತಾ ಇದೆ ಅಂತ ನೋಡಿ. ಮತ್ತು ಇಲ್ಲದೇ ಇರೋದನ್ನು ಮಾರ್ಕೆಟಿಗೆ ಹೋಗಿ ತರಬೇಕು. ಮನೆಯಲ್ಲಿ ತಂದು ಇಟ್ಕೊಂಡ್ರೆ ನಮಗೆ ಟೈಮ್ ತುಂಬ ಇದು ಆಗುತ್ತೆ, ಅನುಕೂಲ ಆಗುತ್ತೆ. ಇಲ್ಲಾಂದರೆ ಒಂದೊಂದೇ ಒಂದೊಂದೇ ತರಬೇಕಂದ್ರೆ ತುಂಬ ಕಷ್ಟ ಆಗುತ್ತೆ. ಇಲ್ಲಿಂದ ಮಾರ್ಕೆಟಿಗೆ ಹೋಗಿ ತೊಗೊಂಡು ಬರೋದಂದರೆ ಒಂದು ಎರಡು ತಾಸು ಬೇಕು. ಅದು ಅಷ್ಟು ಟೈಮಲ್ಲಿ ನಾವು ಇಲ್ಲೇ ಮನೆಯಲ್ಲಿ ಸ್ಟಿಚ್ ಗಿಚ್ ಮಾಡ್ಬೋದು, ಇದು ಎಷ್ಟೋ ಕೆಲಸಗಳನ್ನು ಮಾಡ್ಬೋದು ಇಲ್ಲೇ ಮನೆಯಲ್ಲಿದ್ದರೆ. ಹೀಗಾಗಿ ನಮ್ಮ ಟೈಮ್ನು ಸೇವ್ ಆಗುತ್ತೆ, ಆಮೇಲೆ ರೇಟು ಕಡಿಮೆ ಬೀಳುತ್ತೆ ನಾವು ಒಂದೇ ಸಲ ತಂದಿಟ್ಕೊಂಡ್ರೆ. ಹೀಗಾಗಿ ನಾನು ಒಂದೇ ಸಲ ತಂದಿಟ್ಕೋತೀನಿ. ಈಗ ನೋಡಿ, ಎಲ್ಲನೂ ಸಿಕ್ಕಿಲ್ಲ, ಅದು ಫಾಲು ಮೂರು ಫಾಲ್ ಅಷ್ಟೇ ಸಿಕ್ಕಿದ್ದಾವೆ ನೋಡಿ. ಮತ್ತು ಬೇರೆ ಕಲರ್ಸು ಹೋಗಿ ನಾನು ತರಬೇಕು. ಈಗ ನೋಡಿ, ಬ್ಲೌಸು ಎರಡು ಬ್ಲೌಸ್ ಹೊಲ್ದಿದ್ದೀನಿ, ಅದಕ್ಕೆ ಹೆಮ್ಮಿಂಗ್ ಮಾಡ್ಕೋಬೇಕು. ಹೆಮ್ಮಿಂಗ್ ಎಲ್ಲ ಮಾಡಿ ಇವತ್ತು ರಾತ್ರಿ ಕೊಡಬೇಕು ಅವರಿಗೆ ಬ್ಲೌಸು. ಹೀಗಾಗಿ ಹೆಮ್ಮಿಂಗ್ ಮಾಡ್ತಾಯಿದ್ದೀನಿ. ನೀವು ನಿಮಗೇನಾದರೂ ಬ್ಲೌಸ್ ಎಲ್ಲ ಹೊಲಿಬೇಕು, ಹೊಲಿದು ಕೊಡಬೇಕಂದ್ರೆ ನೀವು ಕೊರಿಯರ್ ಮಾಡಿ ಕಳಿಸ್ಬೋದು. ನಾನು ಹೊಲಿದು ನಿಮಗೆ ಸ್ಟಿಚ್ ಮಾಡಿ ಕಳಿಸ್ತೇನೆ. ನೀವು ಆನ್ಲೈನ್ ಪೇಮೆಂಟ್ ಮಾಡಿದರೆ ಸಾಕು.
ಹೊಲಿದು ನಿಮಗೆ ನಾನು ಕಳಿಸ್ತೀನಿ. ಯಾವುದೇ ನಿಮಗೆ ಮೋಸ ಗೀಸ ಏನೂ ಆಗಲ್ಲ. ಸ್ಟಿಚ್ ಮಾಡಿ ನಿಮಗೆ ಕಳಿಸ್ತೀನಿ ನಾನು, ನೀವು ಕಳಿಸ್ಬೋದು ಆರಾಮಾಗಿ. ನಾನು ಒಂದು ಬ್ಲೌಸಿಗೆ ಮುನ್ನೂರ ಐವತ್ತು ರೂಪಾಯಿ ತೊಗೊಳ್ತೀನಿ ಲೈನಿಂಗ್ ಬ್ಲೌಸಿಗೆ. ಸಾದಾ ಬ್ಲೌಸಿಗೆ ನೂರ ಐವತ್ತು ತೊಗೊಳ್ತೀನಿ. ಕಟೋರಿ ಆದರೆ ಒಂದು ಮೂವತ್ತು ರೂಪಾಯಿ ಜಾಸ್ತಿ ತೊಗೊಳ್ತೀನಿ. ನಮಗೆ ಸ್ಟಿಚಿಂಗ್ ಎಲ್ಲ ತುಂಬ ಗಟ್ಟಿಯಾಗಿರುತ್ತೆ, ಏನೂ ಆಗಲ್ಲ. ಹುಕ್ಸ್ ಮನಿ ಹುಕ್ಸ್ ಕಾಜು ಆಯಿತು, ಎಲ್ಲ ಆಯಿತು, ತುಂಬ ಗಟ್ಟಿಮುಟ್ಟಾಗಿ ನಾನು ಮಾಡಿಕೊಡ್ತೀನಿ. ಹೀಗಾಗಿ ಎಲ್ಲಾಗಿ ಜನ ನಮ್ಮ ಕಡೆಯೇ ಬರುತ್ತಾರೆ ಇಲ್ಲಿ, ಏನೂ ಪ್ರಾಬ್ಲಮ್ ಇಲ್ಲ. ಎಲ್ಲ ಕರೆಕ್ಟಾಗಿ ಹೊಲ್ದು ಕೊಡ್ತೀನಿ ನಿಮಗೆ. ನೀವು ಏನು ಮನಸ್ಸಿನಲ್ಲಿ ಇದು ಮಾ ಇವ್ರು ಹೇಗೆ ಹೊಲಿತಾರೋ ಏನೋ ಅಂತ ಹೇಳಿ ನೀವು ವಿಚಾರ ಮಾಡಲಿಕ್ಕೆ ಹೋಗಬೇಡಿ. ನೀವು ಬೇಕಾದರೆ ನೀವು ಫಸ್ಟಿಗೆ ಒಂದೇ ಬ್ಲೌಸ್ ಕೊಟ್ಟು ಕಳಿಸಿ, ಆಮೇಲೆ ಒಂದು ನೋಡಿಕೊಂಡು ಆಮೇಲೆ ಬೇಕಾದರೆ ಕೊಟ್ಟು ಕಳಿಸಿ ನೋಡಿ. ಆಮೇಲೆ ಸೀರೆಗಳು ನಿಮಗೆ ಎಲ್ಲ ಥರ ನಾನು ಸೀರೆಗಳನ್ನು ತಂದಿಟ್ಟಿದ್ದೀನಿ, ಅದನ್ನು ನೀವು ತೊಗೊಳ್ಬೋದು. ನಾನು ಈಗ ಮುಂದಿನ ವಿಡಿಯೋದಲ್ಲಿ ಸೀರೆ ನಿಮಗೆಲ್ಲ ತೋರಿಸಿ ವಿಡಿಯೋ ಮಾಡಿ ಹಾಕ್ತೀನಿ. ಎಲ್ಲ ನೋಡಿ ನಿಮಗೆ ಯಾವ ಥರ ಸೀರೆ ಬೇಕು ಎಲ್ಲ ನೀವು ಕಮೆಂಟ್ ಮೂಲಕ ತಿಳಿಸಿ. ನಿಮಗೆ ಬೇಕಾದ ಸೀರೆಗಳನ್ನೆಲ್ಲ ನಾನು ತರಿಸಿ ಕೊಡುತ್ತೇನೆ, ರೀಸನೇಬಲ್ ರೇಟಲ್ಲಿ ಕೊಡುತ್ತೇನೆ. ನೀವೇನು ನಾನು ಹೆಚ್ಚಿಗೆ ಏನು ಹಾಕಲ್ಲ. ನನಗೊಂದು ಐವತ್ತು ರೂಪಾಯಿ, ಒಂದು ಸೀರೆ ಮೇಲೆ ಒಂದು ಐವತ್ತು ರೂಪಾಯಿ ಸಿಕ್ಕರೆ ಸಾಕು, ಜಾಸ್ತಿ ಏನು ಬೇಡ. ಒಳ್ಳೆ ಒಳ್ಳೆ ಕ್ವಾಲಿಟಿ ನಿಮಗೆ ತಂದು ಕೊಡ್ತೀನಿ. ನೀವು ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ ಯಾವಾಗಲೂ. ಒಳ್ಳೊಳ್ಳೆ ವಿಡಿಯೋಗಳನ್ನು ನಾನು ಹಾಕ್ತೀನಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ನೋಡಬೇಡಿ ಯಾರು. ನಿಮ್ಮ ಸಪೋರ್ಟು ಇದ್ರೇ ನಾವು ಏನಾದರೂ ಮಾಡ್ಬೋದು. ನಿಮ್ಮ ಸಪೋರ್ಟ ಇಲ್ಲ ಅಂದರೆ ಏನು ಮಾಡಲಿಕ್ಕೂ ಆಗೋದಿಲ್ಲ. ದಯವಿಟ್ಟು ನೀವು ಎಲ್ಲರೂ ನನ್ನ ಅಕ್ಕ ತಂಗಿಯರು ಎಲ್ಲರೂ ಸಪೋರ್ಟ್ ಮಾಡಿ, ನಮಗೆ ಒಂದು ಸ್ಫೂರ್ತಿ ಬರೋ ಹಾಗೆ ಮಾಡಿ. ಮತ್ತೆ ಮತ್ತೆ ಒಳ್ಳೆ ವಿಡಿಯೋ ಹಾಕೋದಕ್ಕೆ ಒಂದು ಸ್ಫೂರ್ತಿ ಸಿಗುತ್ತೆ ನಮಗೆ. ಹೀಗಾಗಿ ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. ನಿಮ್ಮ ಸಪೋರ್ಟ್ ಇಲ್ಲ ಅಂದರೆ ಏನು ಮಾಡೋದು ಆಗೋದಿಲ್ಲ. ಹೀಗಾಗಿ ನೀವು ಸಪೋರ್ಟ್ ಮಾಡಿ ದಯವಿಟ್ಟು.
ಈಗ ನೋಡಿ, ಹೆಮ್ಮಿಂಗ್ ಎಲ್ಲ ಆಗ್ತಾ ಬಂತು. ಈಗ ಹುಕ್ಸ್ ಹಚ್ತಾ ಹಚ್ತಾ ಇದ್ದೀನಿ. ಮತ್ತು ಮತ್ತು ನಾನು ಮತ್ತು ನೈಟಿ ಇಂಥ ಬೇರೆ ಬೇರೆ ಬಟ್ಟೆ ಎಲ್ಲ ತಂದು ಇಡಬೇಕಂತ ವಿಚಾರ ಮಾಡಿದ್ದೀನಿ. ನೀವು ಯಾವ ಥರ ಕಮೆಂಟ್ ಮಾಡ್ತೀರ ಅದನ್ನು ನೋಡಿ ನಾನು ಏನೇನು ಮಾಡಬೇಕು ಅಂತ ನೋಡಿ. ಮತ್ತು ನೈಟಿ ಆಗಲಿ, ಲಂಗ್ ಲೆಹಂಗಾ ಆಗಲಿ, ಎಲ್ಲ ತಂದು ಸಾರಿ ಪೇಟಿಕೋಟು ಇಂಥ ಬೇರೆ ಬೇರೆ ಡ್ರೆಸ್ಸು, ಟಾಪು ಇವೆಲ್ಲ ತರೋಬೇಕಂತ ವಿಚಾರ ಇದೆ. ನಿಮ್ಮ ಸಪೋರ್ಟ್ ಇದ್ದರೆ ನಾನು ಎಲ್ಲ ಮಾಡ್ಬೋದು. ಆಮೇಲೆ ನೀವು ಮುಂದೆ ಬರೋದಕ್ಕೆ ನಿಮ್ಮ ಸಪೋರ್ಟ್ ಬೇಕು. ನೀವು ಸಪೋರ್ಟ್ ಮಾಡಿದರೆ ಎಲ್ಲ ಮಾಡ್ಬೋದು. ನಿಮಗೆ ಯಾವ್ಯಾವ ಥರ ಬಟ್ಟೆ ಬೇಕು ಇದೆಲ್ಲ ಕಮೆಂಟ್ ಮೂಲಕ ತಿಳಿಸಿ, ನಾನು ನಿಮಗೆ ತಂದಿಡ್ತೀನಿ. ಎಲ್ಲ ರೀಸನೇಬಲ್ ರೇಟಲ್ಲಿ ಕೊಡ್ತೀನಿ ನಾನು. ದಯವಿಟ್ಟು ಸಪೋರ್ಟ್ ಮಾಡಿ. ನನಗೆ ಅಷ್ಟು ಈಗ ಮಾತಾಡೋದಕ್ಕೆ ಅಷ್ಟು ಚೆನ್ನಾಗಿ ಬರಲ್ಲ, ವಿಡಿಯೋ ಹೇಗೆ ಬರುತ್ತೋ ಏನೋ, ಅದೇ ನನಗೆ ಒಂಥರ ಆಗ್ತಾಯಿದೆ. ಇದೇ ಫಸ್ಟ್ ಟೈಮ್ ನಾನು ವಿಡಿಯೋ ಮಾಡಿ ಮಾತಾಡೋದು. ಹೀಗಾಗಿ ನನ್ನ ವಿಡಿಯೋ ವಿಡಿಯೋ ಹೇಗೆ ಬರುತ್ತೋ ಏನೋ ನೀವು ಕಮೆಂಟ್ ಮೂಲಕ ನನಗೆ ತಿಳಿಸಿ. ಅಂದರೆ ನಾನು ಏನು ತಪ್ಪು ಮಾಡ್ತಾಯಿದ್ದೀನಿ ಅನ್ನೋದನ್ನು ಗೊತ್ತಾಗುತ್ತೆ. ಇಲ್ಲ ಅಂದರೆ ನೀವು ಕಮೆ ಕಮೆಂಟ್ ಮಾಡಿ ತಿಳಿಸ್ಲಿಲ್ಲ ಅಂದರೆ ನನಗೆ ಏನೂ ಗೊತ್ತಾಗಲ್ಲ. ಅದಕ್ಕೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ.